ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಹುಣಸಗಿ ಪಟ್ಟಣದ ಜನರ ಮೆಚ್ಚುಗೆಯಾದ ಅರುಣ್ ಕುಮಾರ್ ಚವಾಣ್. ಹೌದು ವೀಕ್ಷಕರೇ, yadagiri ಜಿಲ್ಲೆಯ ಹುಣಸಗಿ ತಾಲೂಕಿನಲ್ಲಿ ಇಂದು ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳಾದ ಅರುಣ್ ಕುಮಾರ್ ಚವಾಣ ಅವರಿಂದ ಮುಖ್ಯ ರಸ್ತೆಯ ಅಗಲೀಕರಣ ಕಾರ್ಯಾಚರಣೆ ನಡೆದಿದೆ. ತಾಳಿಕೋಟೆ ಹಾಗೂ ಸುರಪುರ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವ ಮುಖ್ಯ ರಸ್ತೆ ಮುಂದುಗಡೆ ಇರುವಂತಹ ಕಲ್ಲು, ಮಣ್ಣು ಇತ್ಯಾದಿಗಳ ತ್ಯಾಜ್ಯ ವಸ್ತುಗಳನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿದ್ದಾರೆ. ಬೆಳೆಯುತ್ತಿರುವ ಹುಣಸಗಿ ಪಟ್ಟಣದಲ್ಲಿ ವಾಹನ ಸಂಚಾರಕ್ಕೆ ತುಂಬಾ ತೊಂದರೆಯಾಗ್ತಿದ್ದು, ದಿನಾಲೂ ಟ್ರಾಫಿಕ್ನ ಜಂಜಾಟದಿಂದ ಜನರು ರೋಸಿ ಹೋಗಿದ್ರು. ಇದನ್ನೆಲ್ಲ ಅರಿತ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಇಂದು ಬೆಳಗ್ಗೆ ಜೆಸಿಬಿ ಹಾಗೂ ಟ್ರ್ಯಾಕ್ಟರ್ ಮುಖಾಂತರ ಸ್ವಚ್ಛತಾ ಕಾರ್ಯವನ್ನ ಮಾಡಿ ಜನರ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಹುಣಸಗಿ ಪಟ್ಟಣದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ, ಸುಸಜ್ಜಿತ ಶೌಚಾಲಯದ ವ್ಯವಸ್ಥೆ, ಬೆಳಿಗ್ಗೆ ಐದು ಗಂಟೆಯಿಂದ ಓಣಿ ಹಾಗೂ ಗಲ್ಲಿ ಗಲ್ಲಿಗಳಲ್ಲಿ ಕಸ ಗುಡಿಸುವ ವ್ಯವಸ್ಥೆ, ಇನ್ನು ಅನೇಕ ಪಂಚಾಯಿತಿಗೆ ಸಂಬಂಧಪಟ್ಟ ಕೆಲಸಗಳನ್ನ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳಾದ ಅರುಣ್ ಕುಮಾರ್ ಚವಾಣ್ ಅವರೇ ಸ್ವಂತ ತಾವೇ ಮುಂದೆ ನಿಂತು ಕೆಲಸ ಮಾಡಿಸ್ತಾರೆ ಅಂತ ಜನರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಟ್ಟಣದ ಪಂಚಾಯಿತಿಯ ಹೆಲ್ತ್ ಇನ್ಸ್ಪೆಕ್ಟರ್ ಆದ ನಾಗರಾಜ್ ಬಪ್ಪರಗಿ, ಶಿವಕುಮಾರ್ ಬಾಳಿ ಹಾಗೂ ಇನ್ನೂ ಅನೇಕ ಸಿಬ್ಬಂದಿ ಭಾಗಿಯಾಗಿದ್ರು. ವರದಿ Rajkumar Rathod, news twenty six Kannada, Yadgir.
ಹೆಂಗ ಸರ್, ಏನಾಗಿದೆ? ಚೆನ್ನಾಗಿದೆ ಮಾಡೋ ಕೆಲಸ. ಚಲೋ ರೀ ಸರ್, ನಮ್ಮ ರೋಡ್ ತೊಂದರೆ ಇತ್ತು, ಚಲೋ ಮಾಡಕತ್ತಾರ ನಿಂಗೆ ಹೇಳೋದು. ಅದು ಕೆಲಸ ಕೆಲಸ. ಏ ಚಲೋ ಹೇಳ್ಬಿಡ್ತಾರೆ. ಟಿವಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.